ಎಲ್ಲರಿಗೂ ನನ್ನ ನಮಸ್ಕಾರಗಳು ಹಾಗೂ ದಸರಾ ದೀಪಾವಳಿ ಹಬ್ಬದ ಶುಭಾಶಯಗಳು. ಹಾಗೂ ನನ್ನ ಈ ಹಲಸೂರು, ಲಕ್ಕವಳ್ಳಿ, ತರೀಕೆರೆ ತಾಲೂಕು ನನ್ನ ಸ್ನೇಹಿತರಿಗೂ ನನ್ನ ನಮಸ್ಕಾರಗಳು. ಏನಂದರೆ, ಈ ನಮ್ಮ ಶಾಸಕರು ಹಿಂದೆ ಇದ್ದಂಥ ಸುರೇಶಣ್ಣವರು ಏನು ಮಾಡಿದ್ರು ಅಂದರೆ, ಭಾಳಷ್ಟು ಅಭಿವೃದ್ಧಿ ಕೆಲಸ ಮಾಡಿದ್ದಾರೆ. ಈ ಇವಾಗಿನ ಲೆಕ್ಕ ನೋಡಿದ್ರೆ ನಿಮಗೆ ಜೀರೋ ಅದು. ಈಗ ಮೂರು ವರ್ಷ ಆಯಿತು, ಕಂಪ್ಲೀಟ್ ಆಗಿ ಬರ್ತಾ ಇದೆ. ಆದರೂ ಏನು ಕೆಲಸ ಇಲ್ಲ. ಸುಮ್ಮನೆ ಈಗ ಏನಾಗ್ತಿದೆ, ಅವರು ಬರೀ ಈ ಈ ಭಾಗ್ಯಗಳ್ನ ಮಾಡ್ಕೊಂಡು ಆ ಭಾಗ್ಯಗಳ್ನ ಸಫಿಷಿಯೆಂಟ್ ಮಾಡೋ ಅಷ್ಟೊತ್ತಿಗೆ ಅವ್ರ ಸರ್ಕಾರ ಸುಸ್ತಾಗಿ ಹೋಗಿದೆ. ಬಟ್ ಈಗ ಹೋದಿದ ಲಾಸ್ಟ್ ನಮ್ಮ ಗೌರ್ಮೆಂಟ್ ಇದ್ದಾಗ ಪ್ರತಿಯೊಂದು ಅಭಿವೃದ್ಧಿಗೆ ಕೊಡ್ತಿದ್ರೆ ಹೊರತು ಈ ಥರ ಫ್ರೀಯಾಗಿ ದುಡ್ಡು ಕೊಟ್ಟು ಜನಗಳ್ನ ಸುಮ್ಮನೆ ಮೋಸ ಮಾಡೋದು, ಸುಮ್ಮನೆ ಜನಗಳ್ನ ಕಳ್ಳರು ಮಾಡ್ದಂಗೆ ಇವರು. ಪಾಪ ಅವರು ದುಡ್ಕೊಂಡು ತಿಂತಿರ್ತಾರೆ ಜನಗಳು. ಆ ದುಡ್ಕೊಂಡು ತಿನ್ನೋ ಜನಗಳಿಗೆ ಇವ್ರೇನು ಮಾಡ್ತಾರೆ, ಫ್ರೀ ಭಾಗ್ಯಗಳು. ಯಾರು ಕೇಳಿದ್ರು ಈ ಭಾಗ್ಯಗಳನ್ನೆಲ್ಲ? ಯಾರು ಕೇಳಿಲ್ಲ. ಒಬ್ಬರ ಈ ಟಿ ವಿ ಚಾನಲಲ್ಲಿ ನೋಡಿದ್ದೀವಿ, ನಮಗೆ ಬೇಕಿತ್ತು ಈ ಭಾಗ್ಯಗಳು ಅಂತ ಯಾರೂ ಹೇಳಲಿಲ್ಲ, ಒಬ್ಬರು ಹೇಳಲಿಲ್ಲ. ಬಟ್ ಇವರಾಗೆ ಕೊಟ್ಟಿದ್ದಿದ್ದು. ಪಾಪ ನಮ್ಮ ಈ ಹೆಣ್ಮಕ್ಳು ಮುಗ್ದ್ರು ಅವರು. ಮನೇಲಿದ್ದ ಹೆಣ್ಮಕ್ಳನ್ನ ಟಾರ್ಗೆಟ್ ಮಾಡಿದ್ದು ಇವರು. ಏನಕ್ಕೆ ಅಂದರೆ ಅವರು ಪಾಪ ಮನೇಲಿರ್ತಾರೆ, ಹೊರಗಳಿದ ಪಾಪ ಅವರಿಗೆ ಒಂದು ಒಂದು ಐವತ್ತು ಪರ್ಸೆಂಟ್ ರಾಜಕೀಯ ಗೊತ್ತಿರಲ್ಲ ಅವರಿಗೆ. ಈಗ ಹೊರಗಡೆ ಏನಾಗ್ತಿದೆ ಅನ್ನೋದು ಏನೂ ಗೊತ್ತಿರಲ್ಲ ಪಾಪ ಅವರಿಗೆ. ಅಂಥವ್ರನ್ನ ಟಾರ್ಗೆಟು ಹೆಣ್ಮಕ್ಳು. ಹೆಣ್ಮಕ್ಳಿಗೆ ಮಾತ್ರ ಸೀಮಿತ ಎರಡು ಸಾವಿರ, ಗಂಡು ಮಕ್ಳಿಗೇನಿಲ್ಲ. ಗಂಡು ಮಕ್ಳಿಗೆ ಗೊತ್ತಿರುತ್ತೆ, ಅಟ್ಲೀಸ್ಟ್ ಒಂದು ಐವತ್ತು ಭಾಗ ರಾಜಕೀಯ ತಿಳ್ಕೊಂಡಿರ್ತಾರೆ ಅವರು, ಹೊರಗಡೆ ಏನಾಗ್ತೈತಿ, ಏನು ಪ್ರಪಂಚ ಅಂತ. ಪಾಪ ಇವ್ರು ಟಿ ವಿ ನೋಡ್ಕೊಂಡು ಸೀರಿಯಲ್ ನೋಡ್ಕೊಂಡಿರೋರಿಗೆ ಎರಡು ಸಾವಿರ ಕೊಡೋದು, ಕರೆಂಟ್ ಫ್ರೀ ಮಾಡೋದು, ಈ ಬಿಟ್ಟಿ ಭಾಗ್ಯಗಳನ್ನೆಲ್ಲ ಕೊಟ್ಬಿಟ್ಟು ಈ ನೀವು ಹೊರಗೇನಂತಾರೆ ಅವ್ರಿಗೆ ಸಾಕು, ಪಾಪ ಅವ್ರಿಗೇನೋ ಒಂದು ಕೈ ಖರ್ಚಿಗೆ ದುಡ್ಡಾದರೆ ಸಾಕಲ್ವಾ? ಈಗ ಆಯಿತು, ಒಂದು ಎರಡು ಸಾವಿರ ಏನೋ ಸಿಗ್ತಿದೆ ಅಂತ ಅಂದ್ಬಿಟ್ಟು ಓಟ್ ಹಾಕ್ಬಿಡೋದು. ಪಾಪ ಮುಂದಿಂದು ಅವರು ಯೋಚನೆ ಮಾಡಿಲ್ಲ ಹೆಣ್ಮಕ್ಳು. ಅದನ್ನು ಒಂದು ಇದು. ಬಟ್ ಇವರು ಈ ಭಾಗ್ಯಗಳಿಂದನೇ ಗೆದ್ಬಿಟ್ರು ಅಷ್ಟೇ ಹೊರತು ಬೇರೆ ಅಭಿವೃದ್ಧಿಯಿಂದ ಏನಿಲ್ಲ. ನಮ್ಮ ಹಿಂದಿನ ಅದೇ ಸುರೇಶ್ ಅಣ್ಣವ್ರ ಸರ್ಕಾರ ಇದ್ದಾಗ, ಅದೇ ನಮ್ಮ ಬಿ ಜೆ ಪಿ ಗೌರ್ಮೆಂಟು, ನಮ್ಮ ಯಡಿಯೂರಪ್ಪರಿದ್ದರು, ಅವರೆಲ್ಲ ಇದ್ದಾಗ, ಬಸವರಾಜ ಬೊಮ್ಮಾಯಿ ಅವರಿದ್ದರು, ಅವರಿದ್ದಾಗೆಲ್ಲ ಚೆನ್ನಾಗಿ ಇಂಪ್ರೂವ್ಮೆಂಟ್ಸ್ ಇತ್ತು. ಮ್ಯಾಕ್ಸಿಮಮ್ ರೋಡ್ಗಳು ರೋಡ್ಗಳು ನೋಡಿದ್ದೀರಾ ನೀವು ಹೆಂಗಾಗಿದೆ ಇವತ್ತಿನ ಪರಿಸ್ಥಿತಿ? ಮೊನ್ನೆ ನೋಡಿರಿ, ಬೆಂಗಳೂರಲ್ಲಿ ಎರಡು ಮೂರು ಬಸ್ಗಳು ಸೈಡಿಗೆ ಹೋದರೆ ಸಿಗಾಕೊಂಡು ಮಕ್ಕಳಿದ್ದಾರೆ ಅದರಲ್ಲಿ. ಅದರಲ್ಲಿ ಏನು ಪಾಪ ಮಕ್ಕಳಿಗೇನಾದ್ರು ತೊಂದರೆ ಆದರೆ ಅವೆಲ್ಲ ನೋಡಿದ್ರೆ ಬೇಜಾರಾಗುತ್ತೆ. ಈಗ ನಮ್ಮ ಮಗನೂ ಆಗಲಿ ಏನು ಬೆಳಗ್ಗೆ ಸ್ಕೂಲಿಗೆ ಹೋಗ್ತಾನೆ, ಬಸ್ಸಿಗೆ ಹತ್ಸಕ್ಕೆ ಹೆದರಿಕೆ ಆಗುತ್ತೆ ನಮಗೆ ಇವತ್ತಿನ ರೋಡ್ ನೆನೆಸ್ಕೊಂಡ್ರೆ. ಈಗ ಈ ನಮ್ಮ ಮೀಡಿಯಾದವರೆಲ್ಲ ಈ ನಮ್ಮೂರಲ್ಲೇ ಓಡಾಡಿದ್ದಾರೆ ಅವರು. ನಮ್ಮ ತರೀಕೆರೆಯಿಂದ ನಮ್ಮೂರಿಗೆ ಬರೋದಕ್ಕೆ ಮಿನಿಮಮ್ಮು ಒಂದು ಗಂಟೆ ಅಂತೂ ತಗೊಂಡಿದ್ದಾರೆ. ಮುಂಚೆ ನಾವು ಹದಿನೈದು ನಿಮಿಷದಲ್ಲಿ ನಾವು ಹೋಗ್ತಿದ್ವಿ ನಮ್ಮ ತಾಲೂಕಿನ ಹೆಡ್ ಕ್ವಾರ್ಟ್ರಿಗೆ. ಆ ಥರ ಪರಿಸ್ಥಿತಿ ಆಗ್ಬಿಟ್ಟಿದೆ. ಆಮೇಲೆ ಕೇಳ್ತಾರೆ, ಇಲ್ಲ ಅದು ಅದು ಸ್ಯಾಂಕ್ಷನ್ ಆಗಿದೆ, ಇದು ಸ್ಯಾಂಕ್ಷನ್ ಆಗಿದೆ, ಏನೂ ಇಲ್ಲ. ಈ ಥರ ಹೇಳ್ಕೊಂಡೆ ಮೂರು ವರ್ಷ ತಳ್ಬಿಟ್ಟಿದ್ದಾರೆ. ಈಗ ನಾನು ಹೇಳೋದೇನೆಂದರೆ, ಈಗ ನಿಮಗೆ ಗೊತ್ತಿದೆ, ನಿಮಗೆ ಕಣ್ಣಿಗೆ ಕಾಣ್ತಿದೆ ಜನಗಳಿಗೆ. ಮುಂದೆ ಬರೋ ಎಲೆಕ್ಷನ್ನಲ್ಲಿ ನಮ್ಮ ಸುರೇಶ್ ಅಣ್ಣವ್ರನ್ನ ಗೆಲ್ಲಿಸಿ ಮತ್ತೆ ನಮ್ಮ ಬಿ ಜೆ ಪಿ ಸರ್ಕಾರ ತರಿ. ಯಾಕೆಂದರೆ ನಮ್ಮ ಮೋದಿಜಿಯವರು ನಿನ್ನೆ ನೋಡಿ ಒಳ್ಳೆ ಜಿ ಎಸ್ ಟಿ ಇತ್ತು, ಎಂಥ ಜಿ ಎಸ್ ಟಿ ಇದ್ದನ್ನೆಲ್ಲ ಫಿಫ್ಟಿ ಪರ್ಸೆಂಟ್ಗಿಂತನೂ ಕಮ್ಮಿ ಮಾಡಿದ್ದಾರೆ. ಈಗ ಅದು ಅವ್ರು ಮಾಡಿರೋ ಜಿ ಎಸ್ ಟಿ ಏನಿದೆ ಅಂತಂದರೆ, ಈ ಮಿಡ್ಲ್ ಕ್ಲಾಸ್ ಪೀಪಲ್ಲಿಗೆ ಅನುಕೂಲ ಆಗಲಿ ಅಂತ ಮಾಡಿರೋದು. ಯಾವುದೇ ಕೋಟ್ಯಾಧೀಶರಾಗಲಿ, ಯಾರು ಬಡವರಿಗೆ ಅಂತಲ್ಲ, ಎಲ್ಲರಿಗೂ, ಪ್ರತಿಯೊಬ್ಬರಿಗೂ ಅನುಕೂಲ ಆಗಲಿ. ಒಬ್ಬ ಕಾರ್ ತಗೊಂತಾನೆ, ಏನೇ ಆಗಲಿ. ಈಗ ನೋಡಿ, ಹದಿನೆಂಟು ಪರ್ಸೆಂಟ್ ಇದ್ದಿದ್ದನ್ನ ಐದು ಪರ್ಸೆಂಟಿಗೆ ಇಳಿಸಿದ್ದಾರೆ. ನಲ್ವತ್ತು ಪರ್ಸೆಂಟ್ ಇರೋದನ್ನ ಹದಿನೆಂಟು ಪರ್ಸೆಂಟಿಗೆ ಇಳಿಸಿದ್ದಾರೆ. ಜಿ ಎಸ್ ಟಿ ಮ್ಯಾಕ್ಸಿಮಮ್ ಕಮ್ಮಿ ಮಾಡಿದ್ದಾರೆ. ಇದು ನಮ್ಮ ಮೋದಿಜಿಯವರ ಬರ್ತಡೇ ಗಿಫ್ಟೇ ಅನ್ಕೊಬೇಕು ನಾವು. ಅದು ಅವರು ಇದು ಭಾರಿ ದಿನದ ಕನಸು ಅನ್ಸುತ್ತೆ ಅವರು. ಬಟ್ ಈಗ ಅದನ್ನು ಅಳವಡಿಸಿದ್ದಾರೆ. ತುಂಬ ಖುಷಿ ಆಗ್ತೈತೆ. ನಮ್ಮ ಈ ಜಿ ಎಸ್ ಟಿಗೆ ಸ್ವಾಗತ ಮಾಡ್ತೀವಿ ನಾವು. ಮತ್ತು ಮುಂದಿನ ನಾನು ಏನು ಹೇಳೋದಂದರೆ, ಮುಂದೆ ನಮ್ಮ ಮೋದಿ ಮೋದಿಜಿಯವ್ರನ್ನ, ಆಮೇಲೆ ನಮ್ಮ ಸುರೇಶ್ ಅಣ್ಣವ್ರನ್ನ, ಮತ್ತು ನಮ್ಮ ಮುಂದಿನ ಸಿ ಎಮ್ ಆಗೋಂಥವ್ರನ್ನ ಈಗ ಬಲಪಡಿಸ್ಬೇಕು ಅಂದರೆ ನಮ್ಮ ಬಿ ಜೆ ಪಿಗೆ ಓಟ್ ಹಾಕಿ. ದಯವಿಟ್ಟು ಮುಂದೆ ಬರೋ ಎಲೆಕ್ಷನ್ಗಳಲ್ಲಿ ಬಿ ಜೆ ಪಿಗೆ ಸಹಕರಿಸಿ. ನಿಮಗೆ ಗೊತ್ತಿದೆ ಮೋದಿಜಿಯವರು ಎಷ್ಟು ಕಷ್ಟಪಡ್ತಿದ್ದಾರೆ ಅಂತ. ಮೋದಿಜಿ ಅಂತ ಮನುಷ್ಯ, ಆಮೇಲೆ ನಮ್ಮ ಸುರೇಶ್ ಅಣ್ಣರ ಮನುಷ್ಯ ಅಂಥವ್ರನ್ನೆಲ್ಲ ಸಿಗೋದು ಕಷ್ಟ. ಅವರವರ ಸ್ವಾರ್ಥ ಇಲ್ಲ. ಅವರೆಲ್ಲ ಏನು ಅಂತಂದರೆ ಫ್ರೀಯಾಗಿ ಒಂಥರ ಸರ್ವೀಸ್ ಕೊಡೋಂಥ ಮನುಷ್ಯರು ಅವರೆಲ್ಲ. ಅವರಲ್ಲಿ ಅವರಲ್ಲೇನು ಈಗ ನಮ್ಮ ನಮಗೆ ಗೊತ್ತಿರೋಂಗೆ ಇಲ್ಲಿ ಸಣ್ಣ ಪುಟ್ಟದ ನಮ್ಮ ತಾಲೂಕಲ್ಲೇ ಏನಾಗ್ತಿದೆ ಅಂದರೆ, ಇಡೀ ಫ್ಯಾಮಿಲಿನೇ ಎಮ್ ಎಲ್ ಎ, ಎಲ್ಲರೂ ಎಮ್ ಎಲ್ ಎಗಳು. ಮನೆಗೆ ಹೋದರೆ ಐದು ಜನ ಎಮ್ ಎಲ್ ಎಗಳು. ಆ ಥರ ಏನಿಲ್ಲ ನಮ್ಮ ಸುರೇಶ್ ಅಣ್ಣವ್ರು, ಅವರೊಬ್ಬರೇ ಎಮ್ ಎಲ್ ಎನೇ. ಆ ಥರ ಸಿಚುವೇಶನ್ ಇರೋದ್ರಿಂದ ನಮ್ಮ ತಾಲೂಕರು ನೋಡಿ, ನಿಮಗೂ ಗೊತ್ತಾಗ್ತಿದೆ ಏನೇನು ಕೆಲಸ ಆಗ್ತಿದೆ, ಏನಾಗ್ತಿಲ್ಲ ಅಂತಂದು. ಹಿಂದೆ ನಮ್ಮ ನಮಗೆ ಗೊತ್ತಿರೋಂಗೆ ನಮ್ಮ ಹೋಬಳಿಯಲ್ಲೇ ಸುರೇಶ್ ಅಣ್ಣವ್ರು, ನಾನೇ ಹೋದಂಗೆ ಒಂದು ಎರಡು ಮೂರು ರೋಡು ಕೇಳಿದೆ, ಅವರೊಂದು ನಾಲ್ಕೈದು ಕೋಟಿ ರೋಡಿಗೆ ಹಾಕ್ಕೊಟ್ರು. ನಮ್ಮ ದೇವಸ್ಥಾನಗಳು ದೇವಸ್ಥಾನಗಳು ಹೆಂಗಿದ್ದಾವೆ ಅಂತಂದರೆ ಈಗ ಒಂಥರ ಪೂಜೆ ಮಾಡೋದೇ ಕಷ್ಟ ಇದೆ. ಆ ಥರ ಜಾಗಗಳಿಗೆ ಹೋಗಂಗೆ ಆ ವ್ಯವಸ್ಥೆ ಇಲ್ಲ. ಮುಂಚೆ ಹೆಂಗಿತ್ತು ಅಂದರೆ ನಮ್ಮ ಪ್ರತಿಯೊಂದಕ್ಕೂ ದೇವಸ್ಥಾನಗಳಿಗೂ ಒಂದು ದುಡ್ಡು ಅಂತ ಮೀಸಲಿಟ್ಟಿದ್ರು. ಇವರು ಏನು ಮಾಡ್ತಿದ್ದಾರೆ ಅಂದರೆ ಆ ದುಡ್ಡು ತಗೊಂಡು ಬೇರೆ ಯಾವುದೋ ಚರ್ಚಿಗೋ ಮಸೀದಿಗೋ ಕೊಟ್ಬಿಟ್ಟು ನಮ್ಮ ದೇವಸ್ಥಾನಗಳ್ನ, ನಮ್ಮ ಹಿಂದುತ್ವನೇ ಹಾಳು ಮಾಡ್ತಿದ್ದಾರೆ. ದಯವಿಟ್ಟು ನಾನು ಬೇಡ್ಕೊಳ್ಳೋದೇನೆಂದರೆ, ಮುಂದಿನ ಬರೋ ದಿನಗಳಲ್ಲಿ ಒಂದು ಬಿ ಜೆ ಪಿ ಗೆಲ್ಲಿಸಿ, ನಮ್ಮ ಸುರೇಶ್ ಅಣ್ಣರಿಗೆ ಗೆಲ್ಲಿಸಿ, ನಮ್ಮ ರಾಜ್ಯದಲ್ಲಿ ಬಿ ಜೆ ಪಿ ಸರ್ಕಾರ ತರ್ರಿ, ನಾವು ಚೆನ್ನಾಗಿರ್ತೀವಿ ಬಂದಿರೋ. ಆಮೇಲೆ ಬೇರೆ ಯಾರು, ನಾನು ಒಬ್ರಿಗೂ ಏನು ಹೇಳ್ತಿಲ್ಲ, ನಾನು ಬೇರೆ ಜನಾಂಗದವ್ರಿಗೆ ಬಗ್ಗೆ ನಾನು ಏನು ಹೇಳ್ತಿಲ್ಲ. ಬಟ್ ಎಲ್ಲರನ್ನೂ ಅವ್ರ ಜೊತೆಗೂಡ್ಸ್ಕೊಂಡು ಹೋಗ್ತಿದ್ದಾರೆ ಬಿ ಜೆ ಪಿಯವರು. ಬಟ್ ಇವ್ರೇನು ಮಾಡ್ತಾರೆ, ಓಲೈಕೆ ರಾಜಕೀಯ ಮಾಡ್ಕೊಂಡು ಒಂದೇ ಸೀಮಿತವಾದ ಒಂದು ಜಾತಿಗೆ ಎತ್ತಿಡೋದು, ಎತ್ತಿಟ್ಬಿಟ್ಟು ನಮ್ಮನ್ನ ಮೇಲೆ ಎತ್ತಾಕೋದು. ಓ ಹಿಂದೂಗಳು ಸರಿ ಇಲ್ಲ ಅನ್ನೋದು, ಮುಸ್ಲಿಮ್ ಸರಿ ಇಲ್ಲ ಅನ್ನೋದು, ಕ್ರಿಶ್ಚಿಯನ್ ಸರಿ ಇಲ್ಲ, ಅವನ್ನೆಲ್ಲ ಬೇಡ. ದಯವಿಟ್ಟು ಎಲ್ಲ ಆರಾಮಾಗಿ ಚೆನ್ನಾಗಿದ್ದಾರೆ ಎಲ್ಲರೂ. ಅಂಥವ್ರನ್ನ ನೀವು ಬ್ಯಾಲೆನ್ಸ್ ಮಾಡ್ತೀರಿ. ಎಲ್ಲರನ್ನೂ ಈಗ ಒಂದೇ ದೋಣಿಯಲ್ಲಿ ಕರ್ಕೊಂಡು ಹೋಗ್ತೀರಿ ನಮ್ಮ ಮೋದಿಜಿ. ಅವ್ರೇನು ಬೇರೆ ಸಪ್ರೇಟ್ ಮಾಡಿಲ್ಲ. ಅಂಥವ್ರನ್ನ ಗೆಲ್ಲಿಸಿ ದಯವಿಟ್ಟು. ನಿಮ್ಮಲ್ಲಿ ಮುಂದಿನ ಎಲೆಕ್ಷನಲ್ಲಿ ನಮ್ಮ ಸುರೇಶ್ ಅಣ್ಣನ ಗೆಲ್ಲಿಸಿ, ಮತ್ತೆ ಅವ್ರನ್ನ ಶಾಸಕರಾಗಿ ನೋಡಬೇಕು ಅನ್ನೋದು ನಮ್ದು ಇಷ್ಟ, ಎಲ್ಲರೂ ಇಷ್ಟ. ದಯವಿಟ್ಟು ಗೆಲ್ಲಿಸಿ.